ದೊಡ್ಡ ಗುಂಪು ಬಂದು ಇಲ್ಲಿರುವಂಥ ಕಾರುಗಳನ್ನು ನಾಲ್ಕು ಕಾರು ಆಟೋಗಳು ಬೈಕ್ಗಳನ್ನು ಜಕ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ ಮಚ್ಚಿನಲ್ಲಿ ಹೊಡೆದಿದ್ದಾರೆ ಲಾಂಗಲ್ಲಿ ಹೊಡೆದಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾರೆ ಹೊಡೆದಿದ್ದಾರೆ ಅಂತ ಮಾತನ್ನು ಹೇಳ್ತಾರೆ ನೋಡಿದಂಥ ವ್ಯಕ್ತಿಗಳು ಭಯದ ವಾತಾವರಣವನ್ನು ಸೃಷ್ಟಿ ಮಾಡಿದ್ದಾರೆ ಇಲ್ಲಿ ಬೇರೆ ಬೇರೆ ಭಾಗಗಳಿಂದ ಇಲ್ಲಿ ಬಂದು ಗಾಂಜಾ ಹೊಡೆಯುವಂಥ ಕೆಲಸವನ್ನು ಕೂಡ ಮಾಡ್ತಾರೆ ಗಾಂಜಾ ಸೇವನೆ ಮಾಡಿ ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ ಅಂತ ಇಲ್ಲಿನ ನಾಗರಿಕರು ಹೇಳ್ತಾ ಇರೋವಂಥದ್ದು ಒಂದು ಬರ್ತಡೆ ನೆಪದಲ್ಲಿ ನಡೆದಿರುವಂಥ ಘಟನೆ ಇದು ಬರ್ತಡೆ ಮಾಡಿಕೊಳ್ಳಿಕ್ಕೆ ಬಂದಂಥವರು ಗಾಂಜಾ ಸೇವನೆ ಮಾಡಿದಂಥ ಪರಿಣಾಮ ಈ ರೀತಿಯ ಒಂದು ಕೃತ್ಯಗಳನ್ನು ಮಾಡಿದ್ದಾರೆ ಅಂಥೇಳಿ ಈಗ ಈ ಸ್ಥಳವನ್ನು ಪರಿಶೀಲನೆ ಮಾಡಿದಾಗ ನಮ್ಮ ಗಮನಕ್ಕೆ ಬಂದಂಥ ಸಂಗತಿ ನಾಗರಿಕರು ಬಹಳ ಭಯಭೀತರಾಗಿದ್ದಾರೆ ಶಿವಮೊಗ್ಗ ನಗರದಲ್ಲಿ ಇತ್ತೀಚೆಗೆ ಈ ರೀತಿಯ ಲಾ ಅಂಡ್ ಆರ್ಡರ್ ಹಾಳು ಮಾಡುವಂಥ ಕೆಲಸವನ್ನು ಅನೇಕ ತಂಡಗಳು ಗುಂಪು ಗುಂಪುಗಳಲ್ಲಿ ಮಾಡ್ತಾ ಇದೆ ಇದಕ್ಕೆ ಯಾರ ಕುಮ್ಮಕ್ಕಿದೆ ಅಂತ ಹೇಳಿ ಯೋಚನೆ ಮಾಡುವಂಥ ಸ್ಥಿತಿ ನಾಗರಿಕರಲ್ಲಿ ಮೂಡ್ತಾ ಇದೆ ಯಾರು ಕುಮ್ಮಕ್ಕ ಕೊಟ್ಟಿರ್ಬೋದು ಅಂತ ಹೇಳಿ ಚರ್ಚೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಸೊ ಇದಕ್ಕೆ ನೇರವಾಗಿ ನನಗೆ ಅನ್ಸುತ್ತೆ ಗಾಂಜಾ ಅಫೀಮು ಇದಕ್ಕೆ ಸಂಬಂಧಪಟ್ಟಂತೆ ಇದ್ರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರಕ್ಷಣಾ ಇಲಾಖೆ ಇದ್ರ ಬಗ್ಗೆ ಗಂಭೀರವಾಗಿ ಗಮನ ಕೊಟ್ಟಿಲ್ಲ ಅನ್ನೋದ್ದು ಸಾಬೀತಾಗತ್ತೆ ಆನಂದಪುರದ ಹತ್ರ ನಡೆದಂಥ ಘಟನೆ ಇತ್ತೀಚೆಗೆ ನಾಲ್ಕು ಜನ ತಲವಾರುಗಳನ್ನು ಇಟ್ಕೊಂಡು ರಸ್ತೆಯಲ್ಲಿ ಆಟ ಆಡ್ತಾರೆ ನಿನ್ನೆ ರಾತ್ರಿ ಶಿವಮೊಗ್ಗದಲ್ಲಿ ಈ ರೀತಿಯ ಮಚ್ಚುಗಳನ್ನು ಹಿಡ್ಕೊಂಡು ಕಾರುಗಳನ್ನು ಗ್ಲಾಸ್ಗಳನ್ನು ಹೊಡೆಯೋದ್ರ ಮೂಲಕ ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ ಕೇಳಿದ್ರೆ ಲಾ ಅಂಡ್ ಆರ್ಡರ್ ಬಹಳ ನಿಯಂತ್ರಣದಲ್ಲಿದೆ ಅನ್ನೋಂಥ ಮಾತನ್ನ ರಕ್ಷಣಾಧಿಕಾರಿಗಳು ಮಾತಾಡ್ತಾ ಇದಾರೆ ರಾಜ್ಯ ಸರ್ಕಾರನೂ ಕೂಡ ಮಾತಾಡುತ್ತೆ ಗೃಹ ಮಂತ್ರಿಗಳಿಗೆ ನಾನು ಈ ಸಂದರ್ಭದಲ್ಲಿ ನೇರವಾಗಿ ಪ್ರಶ್ನೆಯನ್ನು ಕೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಶಿವಮೊಗ್ಗ ನಗರದ ಹೊಸಮನೆಯ ಭಾಗದಲ್ಲಿ ಇವತ್ತು ನಿನ್ನೆ ರಾತ್ರಿ ಈ ಘಟನೆ ನಡೆದಿದೆಯಲ್ಲ ಈ ಒಂದು ಭಯಭೀತಿ ವಾತಾವರಣ ಸೃಷ್ಟಿ ಮಾಡುವಂಥ ಕೆಲಸ ಗಾಂಜಾ ಸೇವನೆಯಿಂದನೇ ಆಗಿದೆ ಅನ್ನೋಂಥ ಮಾತನ್ನು ಹೇಳ್ತಾ ಇರಬೇಕಾದ್ರೆ ಇದಕ್ಕೆ ನೇರ ಹೊಣೆ ಯಾರು ಹಾಗಾದರೆ ಯಾವ ವಸ್ತು ಶಿವಮೊಗ್ಗ ನಗರದಲ್ಲಿ ಸಿಗಬಾರ್ದೋ ವ್ಯವಸ್ಥಿತವಾಗಿ ಸಿಗ್ತಾ ಇದೆ ಅಂತ ಹೇಳಿ ಅದನ್ನು ಸೇವನೆ ಮಾಡಿಕೊಂಡು ಇಲ್ಲಿ ಮನಸ್ಸಿಗೆ ಬಂದಾಗ ನಡ್ಕೊಂಡಿರುವಂಥ ವಾತಾವರಣ ನೋಡಿದ್ರೆ ನೇರವಾಗಿ ಗೃಹ ಇಲಾಖೆ ಇದಕ್ಕೆ ನೇರವಾದಂಥ ಜವಾಬ್ದಾರಿಯನ್ನು ಹೊರಬೇಕಲ್ವಾ ಮಾತಿದ್ರು ಲಾ ಆ್ಯಂಡ್ ಆರ್ಡರ್ ಸರಿ ಇದೆ ಲಾ ಆ್ಯಂಡ್ ಆರ್ಡರ್ ಸರಿ ಇದೆ ಅಂತೇಳಿ ಪರಮೇಶ್ವರ್ ಅವರು ಮಾತಾಡ್ತೀರಾ ಮೊನ್ನೆ ಮುಖ್ಯಮಂತ್ರಿಗಳು ಮಾತಾಡ್ತೀರಾ ಈ ಸ್ಥಳಕ್ಕೆ ಬಂದೊಂದ್ಸರಿ ಮಾತಾಡ್ಕೊಂಡು ಹೋಗಿ ಜನಗಳ ಹತ್ರ ನೀವೇನಾಗಿದೆ ಅಂತ ಸುಸ್ತು ಸ್ಥಿತಿ ಗೊತ್ತಾಗತ್ತೆ ನಿಮಗೆ ನಿಮಗೇನದು ನಾಗರಿಕರ ಬಗ್ಗೆ ಗೌರವ ಇದ್ರೆ ನಾಗರಿಕ ಸಮಾಜ ಸರಿಯಾದಂಥ ರೀತಿಯಲ್ಲಿ ಜನಜೀವನ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗಬೇಕು ಅಂತಿದ್ರೆ ಈ ರೀತಿಯ ವರ್ತನೆಗೆ ಕಡಿವಾಣ ಹಾಕದೆ ಹೋದರೆ ನಾಗರಿಕರೇ ಗೂಂಡಾಗಳಾಗುವಂಥ ಸ್ಥಿತಿ ನಿರ್ಮಾಣ ಮಾಡುವಂತ ಕೆಲಸಕ್ಕೆ ನೀವು ಕೈ ಹಾಕಿದಿರಿ ಅಂತ ನಮಗೆ ಯಾಕಂದ್ರೆ ಅವ್ರು ರಕ್ಷಣೆ ಮಾಡ್ಕೋಬೇಕು ಅವ್ರ ಆತ್ಮರಕ್ಷಣೆ ಅವ್ರು ಮಾಡ್ಕೋಬೇಕಾಗತ್ತೆ ಗೂಂಡಾಗಳಿಗೆ ತಾವು ಹತ್ತಿಕ್ಬೇಕು ರಕ್ಷಣಾ ಇಲಾಖೆ ಹತ್ತಿಕ್ಬೇಕು ಅದನ್ನ ನಿಮ್ಮ ಕೈಲಿ ಸಾಧ್ಯ ಆಗಲ್ಲ ಅಂತ ಹೇಳಿದ್ರೆ ನಾಗರಿಕರು ಕಾನೂನಿ ಕೈ ಕ್ರಮ ತಗೊಂಡಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ಅವತ್ತು ಇವ್ರ ಮೇಲೆ ಕೇಸ್ ಹಾಕ್ತಿರ ನಾಗರಿಕರ ಮೇಲೆ ಯಾಕಂದ್ರೆ ಅವ್ರ ಆತ್ಮರಕ್ಷಣೆ ಮಾಡ್ಕೊಂಡಾಗ ಎರಡು ಗ್ಯಾಂಗ್ ವಾರ್ ಆದರೆ ಮಾತ್ರ ಕೌಂಟರ್ ಕೇಸ್ ಹಾಕಕ್ಕೆ ನಿಮಗೆ ಅವಕಾಶ ಆಗತ್ತೆ ಅಂತ ಯೋಚನೆ ಮಾಡ್ತೀರಾ ನೀವು ಶಿವಮೊಗ್ಗ ಜಿಲ್ಲೆಯ ರಕ್ಷಣಾ ವ್ಯವಸ್ಥೆ ಪೂರ್ತಿ ಕುಸ್ತು ಬಿದ್ದು ಹೋಗಿದೆ ತಕ್ಷಣದಿಂದ ಸಂಬಂಧಪಟ್ಟಂತ ಅಧಿಕಾರಿಗಳ ಬಗ್ಗೆನೂ ಕೂಡ ಕ್ರಮ ತಗೊಳ್ಬೇಕು ನೀವು ಮಾನ್ಯ ಗೃಹ ಮಂತ್ರಿಗಳು ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲಿರುವಂತಹ ಜಿಲ್ಲಾ ಸಚಿವರು ಬದುಕಿದಾರೋ ಏನಾಗಿದ್ದಾರೆ ಗೊತ್ತಾಗ್ತಾ ಇರೋ ಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ ನಮಗೆ ಕೊಲೆಗಳ ಮೇಲೆ ಕೊಲೆಗಳು ನಡೆದಿದೆ ಶಿವಮೊಗ್ಗದಲ್ಲಿ ತಲವಾರುಗಳನ್ನು ಹತ್ಯಾರಗಳನ್ನು ಇಟ್ಕೊಂಡು ಇವತ್ತು ಕೊಲೆ ಮಾಡಿರುವಂತದ್ದು ಶಿವಮೊಗ್ಗ ನಗರದಲ್ಲಿ ನಡೆದಿರುವಂತಹ ಘಟನೆಗಳನ್ನು ಇದನ್ನು ಉಲ್ಲೇಖ ಮಾಡಿದ್ದಾನೆ ಇಂದು ಕೂಡ ಅದಾಗಿ ಕೆಲವೇ ದಿನಗಳಲ್ಲಿ ಮತ್ತೆ ಆನಂದಪುರದೊಳಗಡೆ ತಲವಾರುಗಳ ಜಳಪಿಸ್ತಾರೆ ಹೊಸಮನೆ ಅಂತ ಜಾಗದೊಳಗಡೆ ಇವತ್ತಿನ ದಿವಸ ಮತ್ತೊಮ್ಮೆ ಈ ರೀತಿ ಕೃತ್ಯವನ್ನು ಮಾಡಲಿಕ್ಕೆ ತಯಾರಿದೆ ಅಂತೇಳಿ ತೋರಿಸೋ ಕೆಲಸ ನೆನ್ನೆ ಮಾಡಿದ್ದಾರೆ ಅಂತೇಳಿ ನಾನು ಅನ್ಕೊಳ್ತೇನೆ ಬರ್ತಡೆ ಹೆಸರಿನ ಒಳಗಡೆ ಈ ರೀತಿ ಕೆಲಸ ಮಾಡುವಂಥದ್ದು ನಾಗರಿಕರನ್ನು ಭಯಭೀತಗೊಳಿಸುವಂಥದ್ದು ಗುಟ್ಕಾ ಗಾಂಜಾ ಎಲ್ಲವನ್ನು ಕೂಡ ನಾವು ಮಟ್ ಮಟ್ಟ ಅಂತ ಮಾತನ್ನು ಹೇಳಿದಿರ ನೀವು ಆದ್ರೆ ಇಲ್ಲೇ ಹೆಂಗೆ ಸಿಗತ್ತೆ ಹೊಸ ಮನೆಯಲ್ಲಿ ಹೇಗೆ ಸಿಗತ್ತೆ ಬೇರೆ ಬೇರೆ ಕಡೆ ತಗೊಂಬಂದು ಇಲ್ಲಿ ಹೇಗೆ ಮಾರಾಟ ಮಾಡ್ತಾನೆ ಹಾಗಾದ್ರೆ ಅವ್ನು ಮಾರಾಟ ಮಾಡೋನು ಎಲ್ಲದಕ್ಕೂ ಕೂಡ ತಾವು ಜವಾಬ್ದಾರಿಯಿಂದ ಹೇಳಿಕೆಯನ್ನು ಕೊಡಬೇಕಾಗತ್ತೆ ಮಾನ್ಯ ರಕ್ಷಣಾಧಿಕಾರಿಗಳು ಕೂಡ ಗೃಹ ಇಲಾಖೆ ಇದನ್ನು ಗಂಭೀರವಾಗಿ ತಗೊಳ್ಳೋದಾದ್ರೆ ಮುಂದಿನ ದಿನಗಳಲ್ಲಿ ಯೋಚನೆ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ ಶಿವಮೊಗ್ಗದಲ್ಲಿ ನಿಮ್ದೇನು ಉದ್ದೇಶ ಹೇಳ್ಬಿಡಿ ಶಿವಮೊಗ್ಗ ತಾಂತಿಯಿಂದ ಇರಬೇಕು ಅಂತ ಆಸೆ ಇಲ್ವಾ ನಿಮಗೆ ಹಾಗಾದ್ರೆ ಶಿವಮೊಗ್ಗ ಶಾಂತಿಯುತವಾಗಿ ಕಾಪಾಡಬೇಕು ಅಂತೇಳಿ ಯೋಚನೆ ಮಾಡಿರುವಂತಹ ನಾಗರಿಕ ಸಮಾಜ ಶಿವಮೊಗ್ಗ ನಗರ ಈ ರೀತಿಯ ಗೂಂಡಾವರ್ತನೆ ಹತ್ತಿಕ್ಕಿದ ಹೋದ್ರೆ ಪೊಲೀಸ್ ಇಲಾಖೆ ಯಾಕೆ ಬೇಕು ನಮಗೆ ಈಗೊಬ್ರು ಹೆಣ್ಮಕ್ಳು ಮಾತಾಡ್ತಾ ಹೇಳ್ತಾ ಇದ್ರು ಈ ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ ಹೆಣ್ಮಕ್ಳು ಮನೆ ಮುಂದೆ ಬಂದು ನಿಂತ್ಕೊಳಕ್ ಆಗೋದಿಲ್ಲ ಅಂತ ಭಯಭೀತ ವಾತಾವರಣ ಇದೆ ಅಂತ ಹೇಳಿ ಇನ್ನೊಬ್ರು ಹೆಣ್ಮಗಳು ಬಂದು ಹೇಳಿದ್ರು ಆ ದೇವಸ್ಥಾನದ ದೇವಸ್ಥಾನದ ಪಕ್ಕದೊಳಗಡೆ ಒಂದು ಹಠ ಮಾಡಿಕೊಂಡಿದ್ದಾರೆ ರಾತ್ರಿ ಒಂದ್ ಗಂಟೆ ಎರಡು ಗಂಟೆ ಮೇಲೆ ಈ ಕೃತ್ಯಗಳನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಅಂತೇಳಿ ಒಂದು ಕಾರನ್ನು ನೋಡ್ಕೊಂಡ್ ಬಂದೆ ನಾನು ಮದುವೆ ಮನೆಗೆ ಬಂದಂತ ಕಾರು ತುಮಕೂರಿಂದ ಬಂದಂತ ಕಾರು ಆ ಕಾರನ್ನ ಜಕ ಮಾಡಿ ಹೋಗ್ತಾರೆ ಅವರು ಬ್ಯಾಂಕ್ ಮ್ಯಾನೇಜರ್ ಒಬ್ಬರು ಇದಾರೆ ಅವ್ರ ಮನೆ ಕಾರನ್ನ ಜಕ ಮಾಡಿ ಹೋಗ್ತಾರೆ ನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಿದ್ದಂತ ಹಿಂದೆ ಹಿಂದೆ ಕೆಲಸ ಮಾಡ್ತಿದ್ದಂತ ಅವ್ರ ಮಗನ ಆಟೋವನ್ನು ಜಕ ಮಾಡಿ ಹೋಗ್ತಾರೆ ಆ ಮನೆ ಎದುಗಡೆ ಇನ್ನೊಂದಿದ್ದಂತ ಇನ್ನೊಂದು ಆಟೋವನ್ನು ಜಕ ಮಾಡಿ ಹೋಗ್ತಾರೆ ಹಾಗಾದ್ರೆ ಏನ್ ನಡೆಸ್ತಾ ಇದ್ದೀರಿ ಪೊಲೀಸ್ ಇಲಾಖೆಯಲ್ಲಿ ಸಿ ಸಿ ಕ್ಯಾಮ್ರಾ ಇಲ್ಲಿ ಇದೆ ನಿನ್ನೆ ನಡೆದಿರುವಂಥ ಘಟನೆ ಈ ಕ್ಷಣದ ತನಕ ಬಂದು ಸಿ ಸಿ ಕ್ಯಾಮರಾದೊಳಗಡೆ ಏನಾಗಿದೆ ಹೇಳಿ ತಾವು ನೋಡಬೇಕು ಅನ್ನೋ ಜ್ಞಾನನೂ ಇಲ್ವಾ ಪೊಲೀಸ್ ಇಲಾಖೆಗೆ ಪ್ರಶ್ನೆ ಕೇಳಿದ್ರೆ ನಿಮಗೆ ವಾಪಸ್ ಮಾತಾಡ್ತೀರಿ ಫೋನ್ಗಳಲ್ಲಿ ಈ ಘಟನೆ ಆಗಿದೆ ಹೇಳಿ ನಾವು ಪರಸ್ಥಲ್ಲಿ ಹೇಳಿದ್ರೆ ವಾಪಸ್ ನಮ್ಮ ಹತ್ರ ಮಾತಾಡ್ತೀರಿ ನೀವು ಇದನ್ನ ನೋಡ್ಕೋಬೇಕು ಸರಿಯಾಗಿ ಅಂತ ಹೇಳಿ ಜ್ಞಾನ ಇಲ್ವಾ ನಿಮಗೆ ಅಂತ ಕೇಳಕ್ಕೆ ನಿಮಗೆ ಅಧಿಕಾರ ಇಲ್ವಾ ಹಾಗಾದ್ರೆ ನಾಗರಿಕರ ಸಮಸ್ಯೆ ಪರಿಹಾರ ಮಾಡುತ್ತಾನೆ ಚುನಾಯಿತ ಪ್ರತಿನಿಧಿ ಇರುವಂಥದ್ದು ಬೇಜವಾಬ್ದಾರಿತನದ ವರ್ತನೆ ಈ ಕ್ಷಣದಿಂದ ನಿಲ್ಲಿಸಬೇಕು ರಕ್ಷಣಾಧಿಕಾರಿಗಳು ರಕ್ಷಣಾ ಇಲಾಖೆ ಅಧಿಕಾರಿಗಳು ಗೃಹ ಇಲಾಖೆ ಗೃಹ ಮಂತ್ರಿಗಳು ತಕ್ಷಣದಿಂದ ಪರಮೇಶ್ವರ್ ಅವ್ರ ಬಗ್ಗೆ ಗೌರವ ಇದೆ ಬನ್ನಿ ಶಿವಮೊಗ್ಗಕ್ಕೆ ಎಲ್ಲೆಲ್ಲಿ ಏನೇನು ಸಿಗತ್ತೆ ಅಂತೇಳಿ ಹೇಳ್ತೇನೆ ಒಂದು ಮಾತನ್ನ ಒಬ್ಬರು ಹೇಳಿದ್ರಿ ಇಲ್ಲಿ ಅದಕ್ಕೆ ಸಾಕ್ಷಿ ಕೇಳುತ್ತೀರಿ ನೀವು ಹೇಳಿದ್ರು ಗೊತ್ತೇನು ಪೊಲೀಸ್ ತೋರೆ ಅವ್ರ ಜೊತೆ ಕುತ್ಕೊಂಡು ಹೆಣ್ಣು ಕುಡಿತಾ ಕಂಡ್ರಿ ಇಲ್ಲಿ ಅಂತ ಹೇಳಿ ಬೇಕಾ ಇಲಾಖೆಗೆ ನಾನು ಹೇಳ್ತಿರೋದಲ್ಲ ಇಲ್ಲಿ ನಾಗರಿಕರು ಕಣ್ಣಲ್ಲಿ ನೋಡಿದವರು ಹೇಳ್ತಾರೆ ನಾಚಿಕೆ ಆಗಬೇಕು ನಿಮ್ಮ ಇಲಾಖೆಗೆ ಒಂದಷ್ಟು ಕ್ರಮ ತಗೊಳ್ಳಿ ಪರಮೇಶ್ವರ್ ಅವರೇ ಶಿವಮೊಗ್ಗ ನಗರಕ್ಕೆ ಬಂದ್ಬಿಡಿಬೇಕಿದ್ರೆ ನೀವು ಈ ಹಿಂದೆ ಬರ್ತೀನಿ ಅಂತ ಹೇಳಿದ್ರಿ ನಾನು ನಿಮಗೆ ಪತ್ರ ಕೊಡೋದ್ರ ಮೂಲಕ ನಿಮ್ಮನ್ನು ಆಹ್ವಾನ ಮಾಡಿದ್ದೆ ಶಿವಮೊಗ್ಗ ನಗರಕ್ಕೆ ಬನ್ನಿ ಅಂತ ಹೇಳಿ ನಗರ ಗಲಾಟೆ ಆದಂಥ ಸಂದರ್ಭದೊಳಗಡೆ ಬರ್ತೀನಿ ಚೆನ್ನಬಸಪ್ಪ ಅಂತ ಹೇಳಿದ್ರಿ ಬರ್ತೀನಿ ಚೆನ್ನಿ ಅಂತ ಹೇಳಿದ್ರಿ ಬನ್ನಿ ಇವತ್ತು ನೀವು